ಫಸ್ಟ್ ಟೀಸರ್ ನೋಡಿದ್ವಿ ನಾವು, ಬಂಡೆ ಸಾಹೇಬ ಟೀಸರ್. ನನಗದು ಟೀಸರ್ಗೆ ಒಂದು ಟೀಸರ್ ತರ ಇತ್ತು. ಅದು ನೆಕ್ಸ್ಟ್ ಒಂದು ಟೀಸರ್ ಬರುತ್ತೆ, ಅದಕ್ಕೊಂದು ಟೀಸರ್ ಇದು ಅನ್ನೋ ತರ ಅನಿಸ್ತು. ಬಟ್ ಆದ್ರೂ ಕೂಡ ಶರಣವರಾಗ್ಲಿ ನಾವಾಗ್ಲಿ ಅಷ್ಟು ಚಿಕ್ಕ ಗ್ಲಿಂಪ್ಸ್ ಇದ್ರೂ ಅದ್ರ ಬಗ್ಗೆ ಮಾತಾಡ್ಬೋದು. ಯಾಕೆ ಅಂತಂದ್ರೆ ಅದ್ರಲ್ಲಿರುವಂತ ಒಂದು ವಿಷಯ, ಅವ್ರು ಆಯ್ಕೆ ಮಾಡ್ಕೊಂಡಂತ ವ್ಯಕ್ತಿ. ಸೊ ಹಾಗಾಗಿ ಅವ್ರ ಟೀಸರು ಬೇಡ, ಬರೇ ಒಂದೇ ಒಂದು ಫೋಟೋ ಹಾಕಿದ್ರು ಕೂಡ ನಾವೆಲ್ಲ ನಿಂತ್ಕೊಂಡು ಅವ್ರ ಬಗ್ಗೆ ಎಷ್ಟೊತ್ತು ಬೇಕಾದ್ರೆ ಮಾತಾಡ್ಬೋದು ಅಂತ ಅನ್ಸುತ್ತೆ. ಆ ಥರದ ಒಂದು ಪವರ್ಫುಲ್ ಆದ ವ್ಯಕ್ತಿ, ನಮ್ಮ ಕರ್ನಾಟಕದ ಒಂದು ಹೆಮ್ಮೆ ಅಂತ ಹೇಳ್ಬೋದು ಬಂಡೆ ಸಾಹೇಬ್ ಅವ್ರದ್ದು. ಅವ್ರ ಬಗ್ಗೆ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ತುಂಬಾ ಹಿಂದೆನೆ ಗೊತ್ತಿತ್ತು, ಆಲ್ಮೋಸ್ಟ್ ಒಂದು ವರ್ಷದಿಂದ ಗೊತ್ತು ನನಗೆ. ಅಣ್ಣನ ಜೊತೆ ಅವ್ರ ಊರಿಗೆ ಹೋದಾಗ ನಿರ್ಮಾಪಕರು, ನಾಯಕ ನಟರೆಲ್ಲ ಭೇಟಿ ಮಾಡಿದ್ದೆ ನಾನು. ಸೊ ಅವಾಗಲೇ ಗೊತ್ತಿತ್ತು, ಹೌದಲ್ಲ, ಈ ಥರದೊಂದು ಅದ್ಭುತವಾದ ವ್ಯಕ್ತಿ ಬಗ್ಗೆ ಒಂದು ಸಿನಿಮಾ ಆಗ್ತಿದೆಯಲ್ಲ ಅಂತ ನನಗೂ ಒಂದು ಖುಷಿ. ಒಬ್ಬ ಡೈರೆಕ್ಟರ್ ಆಗಿ ನನಗೆ ಅದ್ರ ಬಗ್ಗೆ ಒಂದು ಖುಷಿ ಇತ್ತು. ಅದಾದ್ಮೇಲೆ ಅವ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೆಲ್ಲಾನು ಯಾವಾಗ ಅಂತಂದ್ರೆ, ಹಾನೆಸ್ಟ್ಲಿ ನಮಗೆ ಅವರ ಅವ್ರ ಸಾವಿನ ನಂತರ ನಮ್ಗೆ ಜಾಸ್ತಿ ಗೊತ್ತಾಗ್ತಾ ಹೋಯ್ತು ಅವ್ರ ಬಗ್ಗೆ. ಎಲ್ಲ ಜನಕ್ಕೆಲ್ಲಾನು ಅವ್ರ ಸಾವೇ ಅದೊಂದು ಮಿಸ್ಟ್ರಿ ಆಗಿತ್ತು, ಅಥವಾ ಅದ್ರ ಬಗ್ಗೆ ಸುತ್ತದ ಒಂದು ಒಂದು ವಿಷಯಗಳು, ಕಾಂಟ್ರವರ್ಸಿಗಳು, ಅದರಿಂದ ತುಂಬಾ ಅವಾಗ ನಮಗೆ ಫೋರ್ ಗ್ರೌಂಡ್ ಅಲ್ಲಿ ಆ ವಿಷಯ ಕಾಣಿಸ್ತಾ ಇತ್ತು. ಆದ್ರೆ ನಾನು ಅವ್ರ ಜೊತೆ ಕುತ್ಕೊಂಡು ಮಾತಾಡಿದಾಗ, ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡಾಗ, ಅಯ್ಯೋ, ಇಷ್ಟೊಂದು ಅಚೀವ್ಮೆಂಟ್ಸ್ ಇದೆಯಲ್ಲ. ಅವಾಗ ಹೇಳ್ದೆ ನಾನು, ಸರ್, ಈ ಸಿನಿಮಾ ಜನಕ್ಕೆ ಏನು ಅವ್ರ ಸಾವಿಂದ ಅವ್ರು ಗೊತ್ತಾಗಿದ್ದಾರೆ ಅದಲ್ಲ ಸರ್, ಅವ್ರ ಬದುಕಿಂದ ಗೊತ್ತಾಗಬೇಕು ಸರ್, ಅದಕ್ಕೊಂದು ಸಿನಿಮಾ ಮಾಡಿದಾರೆ, ಬ್ಯೂಟಿಫುಲ್ ಆಗಿದೆ ಸರ್ ಅಂತ ನಾನು ಹೇಳಿದೆ ಅದು. ಸೊ ಹಾಗಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ಜನ ಲೆಜೆಂಡರಿ ಪೊಲೀಸ್ ಆಫೀಸರ್ಗಳ ಮೇಲೆ ಆದಂತ ಸಿನಿಮಾಗಳಿದೆ. ಸಾಂಗ್ಲಿಯಾನ ಆಗಿರ್ಬೋದು, ಎಸ್ ಪಿ ಸಾಂಗ್ಲಿಯಾನ ಆಗಿರ್ಬೋದು, ಅಥವಾ ಕೆಂಪಯ್ಯ I P S ಅಂತ ಸಿನಿಮಾ ಆಗಿರ್ಬೋದು. ಅದೆಲ್ಲ ನೋಡಿದಾಗ ನಮಗೆ ಪ್ರೌಡ್ ಅನ್ಸುತ್ತೆ. ಸೊ ಆ ಸಾಲಿನಲ್ಲೇ ಈ ಸಿನಿಮಾ ಕೂಡ ಸೇರ್ಲಿ ಅಂತ ಅನ್ನೋದು ನನ್ನ ಒಂದು ಆ, ಆಶಯ. ಅಂಡ್ ಅಷ್ಟು ಅದ್ಭುತವಾದಂತ ಒಂದು ಕಂಟೆಂಟ್ ಖಂಡಿತವಾಗ್ಲೂ ಇದೆ. ಯಾಕೆಂದ್ರೆ ನಾನು ಕೇಳಿದ್ದೀನಿ, ಅದು ಅವ್ರ ಇನ್ಸಿಡೆಂಟ್ಸ್ಗಳಾಗಿರ್ಬೋದು, ಅವ್ರ ಅವರ ಹೇಗೆ ಅವ್ರು ನಡ್ಕೊಂತಾ ಇದ್ರು, ಹೇಗೆ ಅವ್ರು ಟ್ಯಾಕಲ್ ಮಾಡ್ತಿದ್ರು ಕ್ರೈಮ್ ಎಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು ಅಂತ. ಅಂಡ್ ಹಾಗಾಗಿ ಒಂದು ಅದ್ಭುತವಾದಂಥ ಕಂಟೆಂಟ್, ನನಗೊಂದಷ್ಟು ಫುಟೇಜಸ್ ಎಲ್ಲ ತೋರಿಸಿದ್ರು ಅವಾಗ. ಸೊ ಹಾಗಾಗಿ ಚೆನ್ನಾಗಾಗ್ಲಿ ಆ ಸಿನಿಮಾ ಅನ್ನೋದು ನನಗಿದೆ. ಹಾಗೆ ಆ ಸಿನಿಮಾದ ಹಾಡು ಇವಾಗ ನೋಡಿದಾಗ ಟೀಸರು ಸೈಲೆನ್ಸ್ ಮಾಡ್ತಾರೆ ನನಗೆ. ಯಾಕೆ ಅಂತಂದ್ರೆ ಏನು ಜಾಸ್ತಿ ಹೇಳಿಲ್ಲ ಅಂತ ಅಂದ್ಬಿಟ್ಟು. ಸಾಂಗು, ಅಲ್ಲಿ ಬಂದಂತ ವಿಜುವಲ್ಸ್ ನಮ್ಮನ್ನ ಸೈಲೆನ್ಸ್ ಮಾಡ್ತು. ಆ, ಮುಳುಗಿ ಹೋದ ದೊರೆ ಅನ್ನೋದಕ್ಕಿಂತ ನಮ್ಗೆ ನಗುವಿನ ಒಡೆಯ ನಮ್ಮ ಅಪ್ಪು ಸರ್ನ ವಿಜುವಲ್ ತೋರಿಸಿದ್ದಾರೆ. ಖಂಡಿತವಾಗ್ಲೂ ಸಿನಿಮಾದಲ್ಲಿ ಅದು ಬೇರೆ ತರ ಸಾಂಗ್ ಇದೆ, ಬಟ್ ಇಲ್ಲಿ ಅದಕ್ಕೊಂದು ವೆರಿ ಆಪ್ಟ್ ಲಿರಿಕಲ್ ವಿಡಿಯೋ ಮಾಡಿದ್ದಾರೆ. ಆ, ತುಂಬಾ ಎಮೋಷನಲಿ ಟಚ್ ಆಗುವಂತ ಒಂದು ಲಿರಿಕಲ್ ಅಂಡ್ ಎವ್ರಿ ಲೈನ್ ಅಲ್ಲೂ ಕೂಡ ಅಪ್ಪು ಸರ್ ಕನೆಕ್ಟ್ ಆಗುವಂತ ಒಂದು ಬ್ಯೂಟಿಫುಲ್ ಲೈನ್ಸ್ ಇದೆ. ಸೊ ಅದಕ್ಕೆ ಕಂಗ್ರಾಚುಲೇಷನ್ ಸರ್. ಒಂದು ಆ ಥರ ಒಂದು ಥಾಟ್ ಪ್ರೊಸೆಸ್ ನಿಮ್ಗೆ ಬಂದಿದ್ದಕ್ಕೆ ಕಂಗ್ರಾಚುಲೇಷನ್ಸ್. ಆ್ಯಂಡ್ ಮತ್ತೊಮ್ಮೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದು ಸಿನಿಮಾದಲ್ಲಿ ಕೆಲವೊಂದು ಟೈಮ್ ನೆಗೆಟಿವ್ ಆಗಿ ಕೂಡ ತೋರಿಸಿದ್ದಾರೆ. ಆದ್ರೆ ಅಷ್ಟೇ ಪವರ್ಫುಲ್ ಆಗಿ ಕೂಡ ಚಿತ್ರರಂಗದಲ್ಲಿ ಪೊಲೀಸರನ್ನ ತೋರಿಸಿದೀವಿ. ಎಷ್ಟೋ ಜನ ಹೀರೋಗಳು ಪೊಲೀಸರನ್ನ ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಕ್ಕೆ ನಮ್ಗೆ ಎಷ್ಟೊಂದು ಜನಗಳಿಗೆ ಅದ್ರ ಬಗ್ಗೆ, ಆ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಗೌರವ, ಪ್ರೀತಿ ಎಲ್ಲಾನು ಜಾಸ್ತಿ ಆಗೋದಕ್ಕೆ ಸಿನಿಮಾ ಕೂಡ ಒಂದು ಕಾಂಟ್ರಿಬ್ಯೂಷನ್ ಅಂತ ನಾನು ನಂಬ್ತೀನಿ ಯಾವಾಗಲೂ. ಅದು ನೆಗೆಟಿವ್ ಸೈಡ್ ಅಷ್ಟೇ ಅಲ್ಲದೆ ಪಾಸಿಟಿವ್ ಸೈಡ್ ಕೂಡ. ಸೊ ಆ ಸಾಲಿನಲ್ಲಿ ಬರ್ತಾರಂತ ಬಂಡೆ ಸಾಹೇಬ ಸಿನಿಮಾ ಒಳ್ಳೇದಾಗ್ಲಿ ನಿರ್ಮಾಪಕರಿಗೆ, ಹೀರೋ ಸರ್ಗೆ, ಡೈರೆಕ್ಟರ್ಗೆ, ಎಲ್ಲಾರ್ಗು. ಹೇಗೆ ನಮಗೆ ಸಾಂಗ್ಲಿಯಾನ ಸರ್ ಅವಾಗ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ರೆ ನಮ್ಗೆ ಗೊತ್ತೇ ಇರಲಿಲ್ಲ ರಿಯಲ್ ಸಾಂಗ್ಲಿಯಾನ ಸರ್ ಹೇಗಿದ್ದಾರೆ ಅಂತ. ಶಂಕರ್ ನಾಗ್ ಸರ್ ಸಾಂಗ್ಲಿಯಾನ ಅಂತ ಫೀಲ್ ಮಾಡ್ತಿದ್ವಿ ನಾವು. ಹಂಗೆ ಬಂಡೆ ಸಾಹೇಬ್ರು ನಾವು ಯಾವಾಗ್ಲೂ ಡೈರೆಕ್ಟ್ ಆಗಿ ನೋಡಿದಿರೋದ್ರಿಂದ ನಿಮ್ಮ ಮುಖಾಂತರ ಅವರು ಅನ್ನೋ ಆಗ್ಲಿ ನಿಮಗೂ. ಸೊ ಇಡೀ ಟೀಮ್ಗೆ ಬೆಸ್ಟ್ ಆಫ್ ಲಕ್, ಒಳ್ಳೇದಾಗ್ಲಿ ಸರ್.
Thank you.
ಗಣ್ಯರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಆ, ಬಂಡೆ ಸಾಹೇಬ್ ಮೂವಿ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಗಾಂಧಿನಗರ ಯಾವುದೋ ಹೋಟ್ಲಲ್ಲಿ ಸರ್ ಕರೆದಿದ್ರು, ಬನ್ನಿ ಈ ಥರ ಒಂದು ಮೂವಿ ಇದೆ, ಸ್ಕ್ರಿಪ್ಟ್ ನೋಡಿ, ಆ, ನೀವು ಡಿಸೈಡ್ ಮಾಡಬೇಕು ಅಂತ ಸ್ಕ್ರಿಪ್ಟ್ ಕೊಟ್ಟರು. ಫಸ್ಟ್ ನನ್ನ ಕೈಲಿ ಸ್ಕ್ರಿಪ್ಟ್ ಕೊಟ್ಟಾಗ, ಸ್ಕ್ರಿಪ್ಟ್ ಓದಿದಾಗ ಆಸ್ ಎ ನನಗೂ ಮನಸ್ಸಲ್ಲಿ ಒಂದು ಭಯ ಅನ್ನೋದಿತ್ತು, ಫಸ್ಟ್ ಮೂವಿ ಹೇಗೆ ಮಾಡೋದು. ಬಂಡೆ ಸಾಹೇಬ್ರಂದ್ರೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದೆ, ಅದನ್ನ ನಿಭಾಯಿಸೋದು ತುಂಬ ಕಷ್ಟ. ಹಾಗಾಗಿ ಒಂದ್ ಎರಡು ಮೂರು ಸತಿ ಯೋಚನೆ ಮಾಡಿ, ಇಲ್ಲ ಸರ್ ಡನ್, ನಾನು ಮಾಡ್ತೀನಿ ಈ ಪಿಕ್ಚರ್ನ ಅಂತ ಸರ್ ಹೇಳಿದೆ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬ ಇಷ್ಟಪಟ್ಟು ಫಿಲಮ್ ಮಾಡಿದ್ದೀನಿ ನನ್ನ ಫಸ್ಟ್ ಮೂವಿ. ನಾವೇನೇ ಹೇಳಿದ್ರು, ನಾವೇನೇ ಮಾತಾಡಿದ್ರು ಜನಗಳು ನೋಡಿ ಅದ್ರ ಬಗ್ಗೆ ನಮಗೆ ಸೂಪರ್ ಅಂದಾಗ್ಲೇ ಮನ್ಸಿಗೆ ಒಂದು ನೆಮ್ಮದಿ. ನಾವೆಷ್ಟೇ ಮಾತಾಡಿದ್ರು ಅದು ಆಗಲ್ಲ. ಎಲ್ಲರೂ ಬಂದು ಥಿಯೇಟ್ರಿಗೆ ಫಿಲಮ್ ನೋಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ದೊಡ್ಡಮನಿ ಸರ್ ದುಡ್ಡು ಹಾಕಿದ್ದಾರೆ, ಅವ್ರಿಗೂ ಒಳ್ಳೇದಾಗಬೇಕು. ಅವ್ರಿಗೂ ಅವ್ರು ಬದುಕಿದ್ರೆ ನಾಲ್ಕು ಇನ್ನೂ ನಾಲ್ಕು ಜನಕ್ಕೆ ಅನ್ನ ಆಗತ್ತೆ, ಇನ್ನೂ ನಾಲ್ಕು ಜನ ಡೈರೆಕ್ಟರ್ಗಳು ಹೊಸಬ್ರು ಹೊಸಬ್ರು ಬರ್ತಾರೆ. ಹಾಗಾಗಿ ಪ್ರೊಡ್ಯೂಸರ್ ಗೆಲ್ಬೇಕು. ಫಸ್ಟ್ ಪ್ರೊಡ್ಯೂಸರ್ ಗೆದ್ರೆ ಎಲ್ಲರೂ ಎಲ್ಲಾನು ಚಂದ, ಎಲ್ಲಾನು ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ದಯವಿಟ್ಟು ಫಿಲಮ್ ನೋಡಿ. Thank you.
Doctor Geetanjali Doddamani ಅಂತ, ಒಂದು ಕೆ ಎಲ್ ಎ ಸೊಸೈಟಿ degree ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಫ್ ಇಂಗ್ಲೀಷ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಚಿಕ್ಕೋಡಿಯಲ್ಲಿ. ಇದು ನಮ್ಮ ತಂದೆ ಮತ್ತು ತಾಯಿಯವರು ಆ, ಚಿತ್ರರಂಗದ ಬಗ್ಗೆ ನಮ್ಗೆ ಯಾವುದೇ ರೀತಿಯಾದಂತಹ ನಾಲೆಜ್ ಇರಲಿಲ್ಲ. ಆದರೆ ಮಲ್ಲಿಕಾರ್ಜುನ ಬಂಡೆಯವರ ಘಟನೆಗಳಾದಾಗ ನಾವೆಲ್ಲರೂ ಅಲ್ಲಿ ಪ್ರಥಮ ಸಾಕ್ಷಿಯಾಗಿ ನಿಂತವರು. ಅವರ ಘಟನೆಗಳ ಬಗ್ಗೆ, ಅವರ ಹೆಂಡತಿಯ ಬಗ್ಗೆ, ಅವರ ಮಕ್ಕಳ ಬಗ್ಗೆ, ಅವರ ಜೀವನದಲ್ಲಿ ನೊಂದಂತಹ ಕಥೆಗಳ ಬಗ್ಗೆ ನಾವು ಆ, ಮೊದಲನೆಯವರಾಗಿ ಆ, ನೋಡಿದಂಥವ್ರು. ಅವ್ರ ಬಗ್ಗೆ ಸಿನಿಮಾ ಮಾಡ್ತೀನಿ ಅಂತ ನಮ್ಮ ತಂದೆಯವರು ಹೇಳಿದಾಗ ನಾನೆಲ್ಲೋ ಆ ಚಿತ್ರರಂಗ, ಬೆಂಗಳೂರು ಅದೆಲ್ಲ ನಮ್ಗೆ ಆಗದೇ ಇರೋ ವಿಷಯಪ್ಪ, ಇವಾಗ ರಿಟೈರ್ ಆದ್ಮೇಲೆ ಯಾಕೆ ಬೇಕು ನಿಮ್ಗೆ ಅಂತ ನಾನು ಪ್ರಶ್ನೆ ಮಾಡಿದಂಥವಳು. ಆಮೇಲೆ ಇಲ್ಲಮ್ಮ ನೋಡೋಣ, ಮೊದಲ ಪ್ರಯತ್ನ ಇಲ್ಲಿ ಏನಾಗುತ್ತೆ ನೋಡೋಣ, ದೇವ್ರಿದಾನೆ ಅಂತ ಆ ದೇವರನ್ನ ನಂಬಿ ಮಲ್ಲಿಕಾರ್ಜುನ ಅವರ ಜೀವನವನ್ನ ಇಡೀ ಬೆಂಗಳೂರು, ಇಡೀ ಕರ್ನಾಟಕಕ್ಕಲ್ಲ, ಇಡೀ ದೇಶದಾದ್ಯಂತ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ ಮನಸ್ಸು ಮಾಡಿದ್ರೆ ಏನ್ ಮಾಡಬಹುದು ಅನ್ನುವಂಥದ್ದನ್ನ ತೋರಿಸುವಂತ ಒಂದು ಚಿಕ್ಕ ಪ್ರಯತ್ನ ನಮ್ಮ ತಂದೆ ತಾಯಿಯವರ ಕಡೆಯಿಂದ ಆಗಿದೆ. ನಾನು ತಮ್ಮಲ್ಲಿ ವಿಶ್ವ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ದಯವಿಟ್ಟು ಎಲ್ಲರೂ ಅವರ ಪ್ರಯತ್ನಕ್ಕೆ, ಅವರ ಪಟ್ಟಂತಹ ಕಷ್ಟಕ್ಕೆ ಆ, ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. Thank you so much for the time.
Tarun Sudhir sir ಹಾಗೆ ಕಿರಣ್ ಸರ್ ಬಂದಿದ್ದೀರಾ, ನಮಸ್ಕಾರ ಸರ್.
ಆ, ಬಂಡೆ, ನಮ್ಮ ಮಲ್ಲಿಕಾರ್ಜುನ್ ಬಂಡೆ ಅವರ ಒಂದು ಜೀವನ ಚರಿತ್ರೆನ ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ಚಿನ್ಮಯ ರಾಮ್ ಅವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಇದ್ರ ಜೊತೆ ಸಾಥ್ ಕೊಟ್ಟಿರುವಂಥವ್ರು ದೊಡ್ಡಮನಿ ಸರ್ ಅವರು. ಒಬ್ಬ ಹುಡುಗ ಥರ ಇಡೀ ಸಿನಿಮಾಗೆ ಓಡಾಡ್ತಿರೋದು ನಾನು ನೋಡ್ತಾ ಇದ್ದೆ. ಯಾಕಂದರೆ ಪ್ರೊಡ್ಯೂಸರ್ ಆದಾಗ ಆ, ಇದ್ಬಿಟ್ಟು ನೋಡ್ರಪ್ಪ, ಚೆನ್ನಾಗಿ ಮಾಡಿ ಅಂತ ಬೆನ್ ತಟ್ತಾ ಇರ್ತಾರೆ. ಬಟ್ ಇವರು ಸಿನಿಮಾ ಜೊತೆಲೇ ಪ್ರತಿಯೊಬ್ಬರ ಜೊತೆ ಓಡಾಡ್ಕೊಂಡು ಹುಡುಗನ್ ಥರ, ಯಾಕಂದ್ರೆ ನಾವು ಏ ಅವ್ರ ಏಜಲ್ಲಿ ಅಷ್ಟೊಂದೆಲ್ಲ ಓಡಾಡಿ ಕೆಲಸ ಮಾಡಿ ಆ, ಒಬ್ರು ಎಲ್ಲ ಇಡೀ ಟೀಮಿಗೆ ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಆ, ಒಳ್ಳೆ ನಮಗೆ ಮೋಟಿವೇಶನ್ ಮಾಡಿದ್ದಾರೆ. ಹಾಗೆ ಈ ಸಿನಿಮಾದಲ್ಲಿ ಮೂರು ಸಾಂಗ್ ಇದೆ, ಮು- ಒಟ್ಟು ನಾಲ್ಕು ಸಾಂಗು. ಒಂದು ಸಾಂಗನ್ನು ಮಹೇಶ್ ಅವ್ರು ಮಾಡಿದ್ದಾರೆ, ಹಾಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ನ ಅಲೆಕ್ಸ್ ಅವ್ರು ಬರ್ದಿದ್ದಾರೆ ಮಾಡಿದ್ದಾರೆ. ಇದರಲ್ಲಿ ಮೂರು ಸಾಂಗ್ ನಾನು ಮಾಡಿದ್ದೀನಿ. ಅದನ್ನು ಲಿಖಿತ್ನ ಗಾಯಕ್ ಅಂತ ಹೇಳಿ ಟೈಟಲ್ ಸಾಂಗ್ ಹಾಡಿದ್ದಾರೆ. ಆ, ಜಿ ಕಲ್ಯಾಣ್ ಅಂತ ಹೇಳಿ ಮುಳುಗಿ ಹೋದ ರವಿ ಅಂತ ಒಂದು ಸಾಂಗ್ ಮಾಡಿದ್ದಾರೆ, ಹಾಡಿದ್ದಾರೆ. ಹಾಗೆ ಇನ್ನೊಂದು ಮತ್ತೆ ಮತ್ತೆ ಅಂತ ಹೇಳಿ ಒಂದು ಮೆಲೋಡಿ ಸಾಂಗು, ಆ ಸಾಂಗನ್ನು ವಿಶಾಲ್ ನಾಗ್ಲಾಪುರ್ ಅಂತ ಹೇಳಿ ಅವ್ರು ಹಾಡಿದ್ದಾರೆ. ಹಾಗೆ ಎರಡು ಸಾಂಗನ್ನು ನನ್ನ ತಮ್ಮ ಮನೋಜ್ ಅವರು ಬರೆದಿದ್ದಾರೆ. ಹಾಗೆ ಒಂದು ಸಾಂಗು ನಾನು ಬರೆದಿದ್ದೀನಿ. ಆ, ಒಂದು ಒಳ್ಳೆ ಜರ್ನಿ ಇತ್ತು ಈ ಸಿನಿಮಾದಲ್ಲಿ, ಭಾಳ ಖುಷಿ ಆಯಿತು. ಎಲ್ಲರೂ ಟೀಮ್ ಸಮೇತ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ನನ್ನ ವರ್ಕಿಗೂ ಸಮೇತ. ಆ, ನೀವೆಲ್ಲ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀನಿ. ಹಾಗೆ ನನ್ನ ಸ್ನೇಹಿತ ಸಂತೋಷು, ನಾನು ಅವನು ಕ್ಲಾಸ್ಮೇಟ್ಸು, ಹೀರೋ. ಅದು ಒಂದು ಖುಷಿ ವಿಷಯ. ಅವನ ಸಿನಿಮಾಗೆ ನಾನು, ಯಾಕಂದರೆ ಕಾಲೇಜಲ್ಲಿ ಓದ್ಬೇಕಾದ್ರೆ ಹೇಗೆ ಒಂದು ಒಡನಾಟ ಇತ್ತು, ಅದು ಸಿನಿಮಾ ರಂಗದಲ್ಲೂ ನಮ್ಮಿಬ್ರು ಜೊತೆಲಿ ಕೂಡ್ ಬಂದಿದೆ, ಅದು ಖುಷಿ ಆಗ್ತಾ ಇದೆ. ಆ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಸಿನಿಮಾ ಮೇಲೆ ಇರಲಿ. ಬಂಡೆ ಸಾಹೇಬ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದ.